ನಮಸ್ಕಾರ ಸ್ನೇಹಿತರೆ, Pailoor ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲಿಂದ ತಂದ ಕಾರು ಗೊತ್ತುಂಟ?
ಇದು ಇದನ್ನು ಇಲ್ಲಿ ಅಮೇರಿಕಾ, ಮಹಾರಾಷ್ಟ್ರ.
ಹ್ಞೂ ಹ್ಞೂ
ಇದು ಹಿಂದೂಸ್ತಾನಿ ಫಸ್ಟ್ ಬಂದ ಅಂಬ ಹಿಂದೂಸ್ತಾನಿ ಅಂಬಾಸಡರ್. ಹ್ಞೂ ಹಾಂ ಹಾಂ
ಹಾಂ ಹಾಂ ಹಾಂ ಯಾವುದು ಇದುವಾ? ಹಿಂದೂಸ್ತಾನಿ ಅಂತ.
ಹಿಂದೂಸ್ತಾನ್ ಅಂಬಾಸಡರ್ ಫಸ್ಟ್ ಬಂದಿದ್ದು.
ಓ ಹೋ ಹೋ.
ಇದು ಮೋರೇಸ್ ಮೂವತ್ತಾರನೇ ಗಾಡಿ. ಇದೆಲ್ಲ ಇದೆಲ್ಲ ಬರ್ದಿದೆಲ್ಲ.
ಹಾಂ ಹಾಂ ಹ್ಞೂ.
ಇದು ಪಿ ಎಸ್ ಫಸ್ಟ್ ಬಂದ ಪಿ ಎಸ್.
ಓ ಹೋ. ಅದಲ್ಲೀಗ ರನ್ನಿಂಗಲ್ಲಿ ಉಂಟಾ?
ಎಲ್ಲ ತಿಂಗಳು ಎರಡು ತಿಂಗಳಿಗೆ ಒಂದು ಚಾಲು ಮಾಡ್ತಾರೆ. ಒಂದು ಐದು ಆರು ಗಾಡಿ ಇಲ್ಲ, ಬಾಕಿ ಎಲ್ಲ ಚಾಲು ಉಂಟು. ಎರಡು ತಿಂಗಳಿಗೆ ಚಾಲು ಮಾಡಿ ಇದ್ದೆ.
ಹಾಂ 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 ಹ್ಞೂ.
ಈಗ ರೋಡ್ ಸ್ವಲ್ಪ ಮೋಸ ಅಲ್ಲ.
ಅಲ್ಲ, ಮಾಮೂಲಿ ರೋಡಲ್ಲೇ ಹೋಗ್ತದೆ ಹಾಗಾದ್ರೆ?
ಹಾಂ, ಇದೇ ರೋಡಲ್ಲಿ ಹೋಯ್ತು.
ಹಾಂ ಹಾಂ
ಈಗ ಓನರ್ ದೊಡ್ಡ ಓನರ್ ಸಿದ್ದಾಪುರ ಅಲ್ಲ, ಅವರಿಗೆ ಅಲ್ಲಿಗೆ ಬರಲಿಕ್ಕೆ ಆಗಲ್ಲ.
ಹಾಂ ಹಾಂ
ದಿನ ತಗೊಂಡು ಒಂದೊಂದು ಗಾಡಿ ದೊಡ್ಡ ಸೌಕರ್ಯ.
ಹಾಂ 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 ಹಾಂ.
ಇದು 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 ಅಮೇರಿಕಾ, ಮಹಾರಾಷ್ಟ್ರ, ಇದು ಮುಂಬೈ ಅಲ್ಲಿಂದ ತರಿಸಿದ್ದೆಲ್ಲ.
ಇದೆಲ್ಲ ಎಲ್ಲಿಂದ ತಂದರು? ಹಾಂ ಹಾಂ. ಹ್ಞೂ ಹ್ಞೂ.
ಇದು ನೂರು ವರ್ಷ ಆಗಲಿಕ್ಕೆ.
ಯಾವ್ದು ಇದಕ್ಕ?
ಹಾಂ, ಇಪ್ಪತ್ತಾರನೇ ಗಾಡಿ ಇಲ್ಲ ಬೋರ್ಡ್ ಉಂಟಂತ ನೀವು ಫೋರ್ಡ್ ಫೋರ್ಡ್ ಗಾಡಿ.
ಹ್ಞೂ ಹ್ಞೂ
ಹಾಂ ನೋಡಿ, ಗೊತ್ತುಂಟಲ್ಲ.
ಹ್ಞೂ ಹ್ಞೂ.
ಫೋರ್ಡು ನೂರು ವರ್ಷ ಆಯಿತು, ಇದು ಆಗಲಿಕ್ಕೆ ಆಯಿತು. ಎರಡು ಸಾವಿರ ನೂರು ವರ್ಷ ಅದಾಗಿ ಬರ್ತಿದಲ್ಲ.
ಹಾಂ ಹಾಂ. ಎಲ್ಲ ಎಲ್ಲ ರನ್ನಿಂಗಲ್ಲೇ ಉಂಟಲ್ಲ?
ಹಾಂ, ರನ್ನಿಂಗ್ ಎಲ್ಲ ರನ್ನಿಂಗ್.
ಹಾಂ ಹಾಂ.
ಏ ಐದು ಪೆಟ್ರೋಲ್.
ಇದೆಂತ ಇದು, ಪೆಟ್ರೋಲಾ? ಹಾಂ.
ಅದು ಮೋರಿಸ್ ಒನ್.
ಹ್ಞೂ ಹ್ಞೂ. ಓ, ಸಾವಿರದ ಒಂಬೈನೂರ ಐವತ್ತೊಂದನೇ.
ಆರು ಅರವತ್ತೊಂದಿನ ಗಾಡಿ ಅದು.
ಐವತ್ತೊಂದು.
ಹಾಂ, ಅರವತ್ತೊಂದು ಅಲ್ಲಿ ಮೇಲೆ ಐವತ್ತೊಂದ.
ಐ ಐವತ್ತೊಂದು.
ಹಾಂ,
ಇದು ಸಾವಿರದ ಒಂಬೈನೂರ ಇಪ್ಪತ್ತೇಳು.
ಇಪ್ಪತ್ತೇಳನೇ ಗಾಡಿ, ಇಪ್ಪತ್ತೇಳನೇ ಗಾಡಿ ಫೋರ್ಡ್ ಗಾಡಿ
ಹ್ಞೂ ಹ್ಞೂ.
ಇದು.
ಓ, ಇದು ನಮ್ಮ ಸ್ವಾತಂತ್ರ್ಯದ ಸಮಯದ್ದು.
ಹ್ಞೂ, ಇಲ್ಲಿ ನೋಡಿ.
ಹ್ಞೂ, ಅದೇ.
ಹ್ಞೂ
ಎಲ್ಲ ವಿವರಗಳು ಉಂಟಲ್ಲ ಇದರಲ್ಲಿ.
ಹ್ಞೂ ಕೆಲವು ಮಕ್ಕಳು ಕಿತ್ತಾಕಿದೆ. ಹ್ಞೂ ಹ್ಞೂ
ಹಾಂ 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 ಹಾಂ.
ಇದು ದೊಡ್ಡ ಈಗ ಸಿಕ್ಕದಿಲ್ಲ.
ಈಗಲೂ ಸಿಗ್ತದೆ ಯಾವ್ದಾರು ಹಳೆ ಯಾವ್ದು ಯಾವ್ದಾರು ತರ್ತಾರ?
ಇಲ್ಲ ಇಲ್ಲ, ಈಗ ಇದು ಸೆಡ್ಡು ದೊಡ್ಡದು ಮಾಡಿ ಅಂತಾರೆ, ದೊಡ್ಡ ದೊಡ್ಡದು ಮಕ್ಕಳು ಚಿಕ್ಕದು.
ಹ್ಞೂ. ಹಾಂ, ಈಗ ತ ಹಾಗೆ ಸಿಕ್ಕಿದರೆ ತರ್ತಾರೆ ಈಗಲೂ ಕೂಡ.
ಹಾಂ ಆ ಥರ. ಹಾಂ ಹಾಂ
ಹಾಂ ಹಾಂ.
ಇದು ಡಾಡ್ಜ್ ಅಮೇರಿಕಾ.
ಇದೆಲ್ಲ ಹಣ ಕೊಟ್ಟೆ ತಂದದಾಗಾರಲ್ಲ.
ಹಾಂ, ಹಣ
ಇದೆಂತ ಅಮೇರಿಕಾದ?
ಅಮೇರಿಕಾ ಡಾಡ್ಜ್
ಹಾಂ ಹಾಂ.
ಎಲ್ಲ ಬರ್ತದೆ. ಇದು ಕಳೆದ ವಾರ ಸ್ಟಾರ್ಟ್ ಮಾಡಿ ತಗೊಂಡು ಹೋಗಿದೆ. ಅದು ಉಂಟಲ್ಲ ಸ್ವಲ್ಪ ಪೇಂಟಲ್ಲಿ ನೋಡಿ.
ಓ, ಬ್ಲ್ಯಾಕಾ?
ಹಾಂ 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 ಹಾಂ
ಹಾಂ ಹಾಂ.
ಈ ಸೈಡ್
ಮೈಸೂರಿದಲ್ಲ.
ಉಂಟಲ್ಲ.
ಮೈಸೂರು ಇಲ್ಲಿ ನಂಬರ್ ಚೇಂಜ್ ಮಾಡಬೇಕಿಲ್ಲ ಇಲ್ಲಿ ಮಾಡುವಾಗ.
ಹ್ಞೂ ಹ್ಞೂ
ಕನ್ನಡದಲ್ಲಿ ನಂಬರ್ ಚೇಂಜ್ ಮಾಡಿ ಅಲ್ಲಿ ತಂದು ನಂಬರ್ ಚೇಂಜ್ ಮಾಡಿ.
ಹ್ಞೂ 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 ಒಟ್ಟು ಎಷ್ಟು?
ಮಹಾರಾಷ್ಟ್ರ ನಲವತ್ತೆಂಟು ಕಾರು ಉಂಟು ಇಲ್ಲಿ. ಹ್ಞೂ, ಒಂದು ಹದಿನೈದು ಕಾರು ಪೈಂಟಿಗೆ ತಗೊಂಡಿದ್ದು ಮೈಸೂರು.
ಇಲ್ಲಿ ಹಾಂ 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 ಹಾಂ.
ಹ್ಞೂ, ಇದು ಕಳೆದವರ ಸ್ಟಾರ್ಟ್ ಮಾಡಿ ಪೇಂಟ್ ಎಲ್ಲ ಸ್ವಲ್ಪ ಸರಿ ಮಾಡಿ ನೀವು ನೋಡೋಕೆ ಗೊತ್ತಾಯ್ತಲ್ಲ.
ಹ್ಞೂ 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 ಹೌದೌದು. ಮತ್ತು ದಿವಸ ಕ್ಲೀನ್ ಅಂತ ಟೈಮಲ್ಲಿ ಹಾಂ ಒರೆಸ್ಲಿಕ್ಕೆ ಉಂಟಾ?
ಕ್ಲೀನ್ ಕ್ಲೀನ್ ದಿನ ಕ್ಲೀನ್ ಮಾಡಿ. ಹಾಂ ಹಾಂ, ವರ್ಷಕ್ಕೆ ಕ್ಲೀನ್.
ಹ್ಞೂ ಓಹೋ. ಇದು ಸಾವಿರದ ಒಂಬೈನೂರ ಎಪ್ಪತ್ತಾರನೇ ಇಸ್ವಿದು.
ಎಪ್ಪತ್ತ ಎಪ್ಪತ್ತ ನನ್ನ ಹೆಸರು ಮೈಮುಟ್ಟಿ.
ನಿಮ್ಮ ಹೆಸರು? ಹಾಂ.
ಹ್ಞೂ, ಇದು ಇದು ಅಹಮದ್ ಕುಟ್ಟಿ ಆಚಿ ಅವರು ಅವರು ತೀರೋಯ್ತು, ಏಳು ವರ್ಷ ಆಯಿತು.
ಇದು ಈಗ ಯಾರದ್ದು ಇದೀಗ? ಹಾಂ ಹಾಂ
ಅವರ ಮಗನ ನೋಡೋದು ಈಗ. ಹಾಂ, ಅವರೇ ಮುಬಾರಕ್ ಎಸ್ಟೇಟು, ಅವರಿಗೂ ಇಂಟ್ರೆಸ್ಟು.
ಹಾಂ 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 ಹ್ಞೂ ಹ್ಞೂ ಓಹೋ.
ಹಳೆ ಗಾಡಿ ಎಲ್ಲ ತರಿಸಿದ್ರು, ಅಮೇರಿಕಾ, ಮಹಾರಾಷ್ಟ್ರ, ಮುಂಬೈ ಅಲ್ಲಿಂದೆಲ್ಲ ತರಿಸಿದ್ರು.
ಹ್ಞೂ, ಎಲ್ಲ ರನ್ನಿಂಗು ಕಂಡೀಷನ್ ಗಾಡಿ ಅಲ್ಲ?
ಅಲ್ಲ ರನ್ನಿಂಗ್ ಉಂಟು. ಹಾಂ, ಐದು ಆರು ಗಾಡಿ ಇಲ್ಲ, ಬಾಕಿ ಎಲ್ಲ ರನ್ನಿಂಗ್ ಉಂಟು. ಹ್ಞೂ, ಎಷ್ಟು ವರ್ಷದಿಂದ ಇದು?
ಹ್ಞೂ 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 ಹ್ಞೂ
ಇದು ನಾನು ನೋಡಿದೆ ಇಪ್ಪತ್ತು ವರ್ಷ ಆಯಿತು ಇಲ್ಲಿ.
ಇದು ಓಹೋ,
ಹ್ಞೂ, ಹೌದು, ಹಾಂ ಹಾಂ, ಉಂಟು ಉಂಟು.
ಇಪ್ಪತ್ತು ವರ್ಷದಿಂದಲೇ ಉಂಟಾಗಾರಲ್ಲ ಕಲೆಕ್ಷನ್.
ಹ್ಞೂ, ಅವರಿಗೆ ಇಂಟ್ರೆಸ್ಟ್ ಹಳೇದು ಒಂದೊಂದು ತಗೊಂಡು ಬರ್ತಾರೆ, ಏನು ಸಿಕ್ಕದೆ ಹಳೇದು ತಗೊಂಡು ಬರ್ತಾರೆ, ಅವರಿಗೆ ಇಂಟ್ರೆಸ್ಟ್ ಹಳೇದು.
ಹ್ಞೂ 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 ಹ್ಞೂ
ಹ್ಞೂ, ಇದು ರೀ ಆಸ್ತಿಲ್ಲ ಇದು ಅದು ಪಿ ಏಟು. ಇದು
ಹ್ಞೂ ಹ್ಞೂ
ಇದು ಇಟ್ಕೊಳ್ಳಿ. ಬೋರ್ಡ್ ಮಕ್ಕ ಇಲ್ಲ, ಬೋರ್ಡ್ ಉಂಟಲ್ಲ. ಎಪ್ಪತ್ತಾರನೇ ಗಾಡಿ. ಒಂದೊಂದರಲ್ಲಿ ರೈಸ್ ಉಂಟಲ್ಲ, ಅವರಿಗೆ ಇಂಟ್ರೆಸ್ಟ್, ಎಲ್ಲರಿಗೂ ಒಂದು ಇಂಟ್ರೆಸ್ಟ್ ಬೇಕಲ್ಲ ಫೋಟೋ ನೋಡಲಿಕ್ಕೆ ಮಾಡಲಿಕ್ಕೆಲ್ಲ.
ಹ್ಞೂ ಹ್ಞೂ ಹೌದು.
ನಮಗೆ ಆಗಲ್ಲ. ಇದು ರಿನೋಲ್ಟ್
ಹ್ಞೂ ಹ್ಞೂ
ಪೋಂಡಿಚೇರಿ, ಪೋಂಡಿಚೇರಿ ಅದು ಬೇರೆ, ಅದು ಇಲ್ಮನ ಅಲ್ಲ ಅದು.
ಹ್ಞೂ ಹಾಂ ಅದಾ. ಹ್ಞೂ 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 ಹ್ಞೂ
ಹಾಂ, ಚೇಂಜ್ ಮಾಡಿದ್ದು ಕಾರು ಆ ಕಡೆ ಈ ಕಡೆ. ನೀವು ನೋಡಿಕೊಂಡು ಬನ್ನಿ ಸಕಲ.
ಓ, ಇದು ಲೆಫ್ಟ್ ಹ್ಯಾಂಡ್ ಅಲ್ಲ?
ಹಾಂ, ಈ ಅಮೇರಿಕ ಎಲ್ಲ ಕೆಳಗಡೆ ಈ ಸೈಡ್ ಸಿಗ್ತದಲ್ಲ ಅಷ್ಟೇ.
ಹಾಂ ಹಾಂ. ನೋಡಿ, ಇದು ಲೆಫ್ಟ್ ಹ್ಯಾಂಡ್ ಡ್ರೈವಿಂಗ್ ನೋಡಿ ಇದು ಗಾಡಿ. ಪ್ರತಿಯೊಂದು ಗಾಡಿಗೂ ಅಲ್ಲಿ ವಿವರಕ್ಕೆ, ಹೆಚ್ಚಿನ ಗಾಡಿಗಳಿಗೆ ವಿವರ ಹಾಕಿದ್ದಾರೆ ಬೋರ್ಡು. ನೋಡಿ, ಇದು ಸಾವಿರದ ಒಂಬೈನೂರ ಐವತ್ನಾಲ್ಕು ಅರವತ್ತರಲ್ಲಿ ರನ್ ಹಾಕ್ಕೊಂಡಿದ್ದ ಗಾಡಿ.
ಆ ಮಕ್ಕಳ ಕೊರೆಯ ಕಿತ್ತಾಕಿದ್ದು ಇದೆಲ್ಲ ಬೋರ್ಡ್, ಅದು ಮೇಲೆ ಉಂಟಲ್ಲ ಬೋರ್ಡ್ ಅದನ್ನ.
ಹಾಂ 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 ಹೌದು.
ಮೂವತ್ತೇಳನೇ ಗಾಡಿ ಅದು.
ಇದು ಇಲ್ಮೆ ಇಲ್ಮೆ ಸಾವಿರದ ಒಂಬೈನೂರ ಐವತ್ತೊಂಬತ್ತು ಇಲ್ಮೆ.
ಟೂ ವೀಲರ್ ಬೈಕು ಆ ಥರ ಎಲ್ಲ ಉಂಟಾ ಇಲ್ಲಿ?
ಹಾಗೆ ಒಂದು ಐದಾರು ಬೈಕ್ ಉಂಟು.
ಹಾಂ ಹಾಂ ಹಾಂ
ಬೈಕ್ ಸ್ವಲ್ಪ ಪೇಂಟಿಂಗ್ ತಗೊಂಡು ಹೋಗಿದ್ರು.
ಹಾಂ ಹಾಂ ಹಾಂ.
ಇಲ್ಲಿ ಹತ್ತು ಇಪ್ಪತ್ತು ಇತ್ತು ಎಲ್ಲ, ಈಗ ಒಂದು ಎರಡು ಇರುವುದು.
ಹಿಂದಿನ ಗಾಡಿ, ಎತ್ತಿನ ಗಾಡಿ. ನೋಡಿ, ಇದೊಂದು ಜೀಪು. ಎಷ್ಟು ಹೈಟು ಇದು.
ಹೈಟ್ ಬರ್ದಿದ್ದಾರೆ ನೋಡು, ಈ ಅರವತ್ತೊಂದು ಪಾಯಿಂಟ್ ಐದು ಇಂಚ್ ಅಂತ ಅದಲ್ಲಿ.
ಹ್ಞೂ ಹ್ಞೂ ಹೌದು ಹೌದು
ಆ ಕಾರು ಕೂಡ ನೋಡು ಎಷ್ಟು ಹೈಟ್, ಉದ್ದ ಉಂಟು, ಹೈಟ್ ಸಹ ಉಂಟು.
ಹೌದು, ಉದ್ದ ಎಷ್ಟು ಉಂಟದು. ಫೋರ್ಡ್
ಫೋರ್ಡ್ ಮರ್ಕ್ಯುರಿ.
ಸಾವಿರದ ಒಂಬೈನೂರ ಐವತ್ತೊಂದನೇ ಇಸ್ವಿದು.
ಹ್ಞೂ ಲ್ಯಾಂಬಿ ಸ್ಕೂಟರ್.
ಹ್ಞೂ ಈ ಫೋರ್ಡ್ ಮರ್ಕ್ಯೂರಿ ಕಾರಿನ ಉದ್ದ ನೋಡಿ ಎಷ್ಟು ಬರೆದಿದ್ದಾರೆ.
ಎಷ್ಟು ಹೈಟ್ ಇದೆ ಅಂತ.
ಹೌದೌದು
ಎಪ್ಪತ್ನಾಲ್ಕು ಇಂಚ್
ಹೌದು ಹೌದು.
ಹೈಟ್.
ರಾಜದೂತ್ ಬೈಕ್.
ಎಲ್ಲ ಉಂಟು ಮಕ್ಕಳಲ್ಲಿ ಬಂದು ಅಲ್ಲ ಬೇಕು ಅಲ್ಲಿ ಒಂದು ಬೇಕು ಇಲ್ಲ ಹ್ಞೂ ಅವರು ಸ್ಟಾರ್ಟ್ ಮಾಡಿ ಇಲ್ಲಿ ಹಾಕುದು ಎರಡು ತಿಂಗಳಿಗೆ.
ಹೌದೌದು ರಾಜ. ಹಾಂ ಹ್ಞೂ
ಹ್ಞೂ ಪೆಟ್ರೋಲ್ ಬಂದು ನೋಡಿ ಅಂಬಾಸತ್ತು
ಲೆಫ್ಟ್ ಹ್ಯಾಂಡ್ ಗಾಡಿ ನೋಡಿ. ಅದೊಂದು ಮೊಪೆಡ್ ಹಳೆಯದು.
ಲೂಣ ಲೂಣ ಆಗ ಸರಿ.
ಹ್ಞೂ ಜೀಪು. ಇದು ರನ್ನಿಂಗಲ್ಲಿ ಉಂಟಾ?
ಅದೇ
ಹಾಂ. ಇದು ಡೀಸೆಲಾ ಪೆಟ್ರೋಲ?
ಪೆಟ್ರೋಲ್ ಈಗ
ಹ್ಞೂ ಇದು ಫಿಯೇಟ್ ಅಲ್ಲ? ಇದು ಯಾವ ಗಾಡಿ?
ಬೋಲ್ ಬೋಳ್ಗ ಬೋಳ್ಗ
ಬೋಳ್ಗ. ಎಲ್ಲಿದೆ ಇದು?
ಇದು ಅಮೇರಿಕ.
ಇದು ಅಮೆರಿಕವ?
ಹಾಂ,
ಇದೊಂದು ಮೊಪೆಡ್ ನೋಡಿ ಅಂತ, ಅದು ಎಷ್ಟು ದೊಡ್ಡ ಮೆಟಡೋರು. ಒಂದು ಕಾಲದಲ್ಲಿ ಇಂಥ ಮೆಟಡೋರುಗಳು ತುಂಬ ಇತ್ತು.
ಆಸ್ಪತ್ರೆಯೆಲ್ಲ ಮದ್ದು ತಗೊಂಡು ಹೋಗಿರಲ್ಲ ಆ ಥರ
ಹ್ಞೂ ಹ್ಞೂ
ಉಂಟು.
ಅದರ body van, pickup, mini bus ಥರ ಉಂಟಂತೆ ನೋಡಿ.
ಇದು ಕ್ಲೈಮೇಟ್ ಎಷ್ಟು ಉದ್ದ ಉಂಟು.
ಸಾವಿರದ ಒಂಬೈನೂರ ಐವತ್ತೇಳನೇದು.
ಇದು
ನೋಡಿ, ಇದು ಒಂದು ಗ್ಲಾಸು ಒಂದೇ, ಸಾವಿರದ ಒಂಬೈನೂರ ಅರವತ್ತೊಂಬತ್ತನೇದು, ಐವತ್ತು
ಐವತ್ತೆರಡರಿಂದ ಅರವತ್ತೊಂಬತ್ತು. ಈ ಗಾಡಿ ಉದ್ದ ನೋಡಂತೆ.
ಇದೊಂದು ನೋಡಿ ಕಲರ್ ಬ್ಲೂ ಅಲ್ಲಿ ಮೂರು ಕಂಪಾರ್ಟ್ಮೆಂಟಿನ ಥರ ಉಂಟಾ ಅಂತ ಅಲ್ವಾ?
ಉಂಟು ಉಂಟು ಉಂಟು.
ಉಂಟು.
ಸುಮಾರು ಹನ್ನೆರಡು ಫೀಟು ಉದ್ದ ಇದ್ದಿತ್ತು ಇದು.
ಎಂತ?
ಹನ್ನೆರಡು ಫೀಟ್ ಉದ್ದ ಇದ್ದಿತ್ತು ಅಂತ ಗಾಡಿ.
ಅಲ್ಲ, ಹೆಸರೆಂತ ಇದ್ರದ್ದು?
ಹನ್ನೆರಡು ಫೀಟ್ ಅಲ್ಲಪ್ಪ, ಜಾಸ್ತಿ ಇರ್ಬೋದು.
ಪ್ಲೇಮೌತ್.
ಪ್ಲೈಮೌತ್.
ಅದು ಡಿಕ್ಕಿ, ಎರಡು ಕಂಪಾರ್ಟ್ಮೆಂಟ್ ಕೂತ್ಕೊಳ್ಳಿಕ್ಕೆ, ಒಂದು ಡಿಕ್ಕಿ, ಅದು
ದೊಡ್ಡ ಉಂಟು ಡಿಕ್ಕಿ.
ದೊಡ್ಡ ಡಿಕ್ಕಿ. ಹಾಂ, ಸೂಪರ್ ಉಂಟು. ಒಂದರಿಂದ ಒಂದು ಕಾರು ಒಳ್ಳೆದುಂಟು ನೋಡಲಿಕ್ಕೆ. ಫ್ರಂಟ್ ಶೇಪ್ ಎಲ್ಲ ಮಾರುತಿ ಏಯ್ಟ್ ಹಂಡ್ರೆಡ್ ಶೇಪಿನಾಗ ಉಂಟು ನೋಡಿ.
ಕಾ ಕಾಂಟೆಸ್
ಬುಲೆಟ್ ಇದೆ. ಓ, ಅದಲ್ಲಿ ಬರ್ಕೊಂಡು ಡಸ್ಟ್.
Datsun Datsun.
ಹ್ಞೂ.
Austin Cambridge, year of manufacturing nineteen fifty eight.
ನೋಡಿ, ನಾವೆಲ್ಲ ಈಗ ಹಳೆ ಕಾಲದ ಕಾರ್ಗಳನ್ನೆಲ್ಲ ನೋಡಿಕೊಂಡು ಬಂದೆವು. ನೀವು ಕೂಡ ಬನ್ನಿ, ನೋಡಿ ಚಂದ ಇದೆ, ನೋಡ್ಬೋದು. ನಿಮಗೆ ಕೂಡ ಇದನ್ನು ಇಷ್ಟ ಆಗ್ಬೋದು ಅಂತ ಯೋಚನೆ ಮಾಡಿದ್ದೇವೆ. ನಮ್ಮ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದು ಮಡಿಕೇರಿಯ ಸಿದ್ದಾಪುರದ ಹತ್ತಿರವಾಗಿ ಇದೆ. ವಿಂಟೇಜ್ ಕಾರ್ ಮ್ಯೂಸಿಯಂ ಅಂತ ಇದೆ ನೋಡಿ. ನೀವು ಕೂಡ ಬಂದು ಈ ಕಾರ್ಗಳನ್ನು ನೋಡಿ. ಇಲ್ಲಿ ಇದೆ ನೋಡಿ.
ಹಾಂ, ಅದು ನೋಡಿ, ಅದು ಬೀಗ ಹಾಕಿ ಓನರ್ ಚಾಬಿ ಹೊರಗಡೆ ನೋಡಿ.
ಹಾಂ
ಇದು ಸಿನಿಮಾದು, ಹಳೆಯ ಸಿನಿಮಾ ಬಗ್ಗೆ ಅದು.
ಹಾಂ ಹಾಂ ಹಾಂ
ಹಾಂ, ಹೌದು.
ಇದು ಅಂತ ಸಿನಿಮಾ ಕೇಳಿದಲ್ಲ,
ಹೌದು, ಅಲ್ಲಿ ನೋಡು ಟಿವಿಯ.
ಅದೇ ಸಿನಿಮಾ ಪ್ರೊಜೆಕ್ಟರ್ ನೋಡಿ, ಯಾರು ಕೊಟ್ಟದ್ದು ಅಂತ ಕೂಡ ಹಾಕಿದ್ದಾರೆ ಇಲ್ಲಿ. ಎಷ್ಟು ದೊಡ್ಡ ಸೆಟ್ಟಿಂಗು.
ಇದು ವೇಯಿಂಗ್ ಸ್ಕೇಲ್. ಹಳೆ ಕಾಲದ ಒಂದು ಗಡಿಯಾರ ಕೂಡ ಇದೆ ಇಲ್ಲಿ. ಪೆಂಡುಲಮ್ ಸಿಸ್ಟಮ್ ಇದೆ. ಇದೆಲ್ಲ ವರ್ಕ್ ಆಗ್ತದ?
ಇದೆಲ್ಲ ಬ- ಸ್ವಲ್ಪ ವರ್ಕಿಂಗ್ ಉಂಟು ಅದರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅದು ಚಿಕ್ಕ ಕಾರು ತ ಮಕ್ಕಳು ಯಾರೋ ತಗೊಂಡ್ರು, ಅದಕ್ಕೆ ಬೀಗ ಹಾಕಿದ್ದು.
ಹ್ಞೂ ಇದು ತೆಗೆಯುವಾಗಿಲ್ಲ ಅಲ್ಲ ಇದು?
ಇಲ್ಲ ಇಲ್ಲ, ಅದಕ್ಕೆ ಓನರ್ ಬಂದರೆ ಅವ್ರ ಹತ್ರ ಚಾವಿ.
ಛೇ. ಹ್ಞೂ
ಟಚ್ ಮಾಡಿ.
ಲಾಕ್ ಮಾಡಿದ್ದಾರೆ,
ಹ್ಞೂ ಹ್ಞೂ
രണ്ട് വരെ
ಲಾಕ್ ಮಾಡಿದ್ದಾರೆ.
ಅದು ಆಸ ಆಸಿಫಿನ ಮರ ಇಲ್ಲ, ಅವನಿಗಿಲ್ಲ ಇದು.
ಅಲ್ಲೊಂದು ಗ್ರಾಮ್ ಫೋನ್ ಇದೆ ನೋಡಿ, ಹಳೆ ಕಾಲದ್ದು.
ಅದೇ ಅಸರಫಿಂದೆ ಆರು ಕೊಡ್ತೇನೆ ನಿನಗೆ.
ರೇಡಿಯೋಗಳಿದೆ, ಗ್ರಾಮ್ ಫೋನ್ ಇದೆ,
ಹ್ಞೂ
കണ്ടത്തിൽ കുറച്ച് വരെ
ಪೆಟ್ಟಿಗೆಗಳಿದೆ
കണ്ടിട്ട് കുറച്ചു
പോയിട്ട് ലേശം.
അടക്ക ഇക്കല എല്ലാം കുറവുണ്ട്. അത് കുറേ മുറിച്ചുണ്ട് ഇങ്ങനെ. അവിടെ തീരെ ഇല്ലാത്ത അടക്കയില്ലാത്തൊരു മുറിച്ചു.
ഇഷ്ട തന്നെ ഉണ്ടാവും.
ಹ್ಞೂ
ನೋಡಿ. ಆ ಗ್ರಾಮ್ ಫೋನ್ ನೋಡಿ ಅಲ್ಲಿ.
ಹ್ಞೂ തീരെ ಇಲ್ಲ.
ಗ್ರಾಮ್ ಫೋನ್ನ ಸ್ಪೀಕರ್
രണ്ട് പിടുത്തം ഇങ്ങനെ
ಹ್ಞೂ
ಎಂತ ಅಲ್ಲಿ ಮೈಕ್ ಏನೋ ಅದಕ್ಕೆ ಏನು
പിടിക്കാൻ മൂന്ന്
ಅದೆಲ್ಲ ಬರಲ್ಲ. ರೋಡ್ ಸೈಡ್ കാണിക്കാൻ
ಹೇಳ್ತಾರೆ ಅಂತ ನನಗೆ ಕರೆಕ್ಟ್ ಗೊತ್ತಿಲ್ಲ.
മൂന്ന് വരയുണ്ട്. മൂന്ന് അല്ല, മൂന്നല്ല,
ರೋಡ್ ಸೈಡ್ കാണിക്കാൻ.
ಹಾಗೆ ಅದು ನೋಡಿ ಎಷ್ಟು ಚೆಂದ ಕಾಣ್ತದೆ ಅಂತ.
അത് അപ്പുറത്താ വേറെ.
മൂന്ന് വര. ആ മൂന്ന് വരയില്ല പൊട്ടിക്കുന്നത്.
ಹ್ಞೂ ಅದ ಒಂದರ ತಲೆയില്ലല്ലോ.
ഒന്ന് അല്ല, അതിനപ്പുറം ഉണ്ട് ഒന്ന്.
ಹ್ಞೂ ಹ್ಞೂ ಹ್ಞೂ
ഉണ്ട്, പത്തമ്പത് അടുത്തുണ്ട്. നല്ല പിടുത്തായി. പഴയ ക്ലോക്ക് അതിനകത്തൊന്നും കൂടി ഉണ്ട്. ഇവിടെ വെച്ച് പിന്നെ ഞാൻ കൊടുത്തിട്ടില്ല.
എന്ത്?
ಸೀಮೆಎಣ್ಣೆ
പഴയ ക്ലോക്ക്
ಹಾಂ,
ಸ್ಟವ್ ನೋಡಿ ಅಲ್ಲೊಂದು.
രണ്ടെണ്ണം
ಹೌದಾ?
രണ്ട് പണി കൊണ്ടുപോയി ഞാൻ എടുത്തോളെന്ന് പറഞ്ഞു.
ಹಾಂ,
അയ്യോ, നല്ല വർക്കിംഗ് ഉണ്ട് ഇപ്പോൾ, നല്ല വർക്കിംഗ് ഉണ്ട്.
ഇങ്ങ ഇങ്ങനത്തെ
ಅದು ಕಾಯಿನ್ ಫೋನು
ഇങ്ങനത്തെ ഉള്ളിൽ കുറച്ചില്ലേ
ಹಾಂ
ಕಾಣ್ತದೆ.
പിന്നെ വിസ്മയ
ಹಾಂ ಹಾಂ
ഏ താക്കോൽ കൊടുക്കുന്നത് ആരുണ്ട്?
നാട്ടിലാ. ಹ್ಞೂ
ആയിരിക്കും പറഞ്ഞുണ്ട് ഈ കൊണ്ടുവരുന്നത് ഞാൻ എടുത്തോളാം. ഓറ് വെച്ചില്ല, പിന്നെ അതിപ്പോൾ തുറക്കണ്ടേ.
ಕೆಲವೆಲ್ಲ ಅದು ಉಪಕರಣಗಳದು ಎಂತ ಅಂತ ನಮಗೆ ಗೊತ್ತಿಲ್ಲ.
ആ താക്കോൽ കൊടുക്കുന്നത്
ಒಂದು ನಿಮಗೆ ಗೊತ್ತಿರೋರಿಗೆ ಒಂದು ಕಮೆಂಟ್ ಮಾಡಿ ಯಾವ್ದು ಯಾವುದು ಅಂತ ಏನಾದ್ರು ಗೊತ್ತಿದ್ದರೆ.
ಹಾಂ
ഞാൻ പഴയത് കിട്ടുന്നതിന് ഓർക്ക് കൊണ്ടു കൊടുക്കണം.
ಅಲ್ಲಿ ಒಂದು ಗ್ರಾಮ್ ಫೋನ್ ಇದೆ.
ആർക്കാരും നാട്ടിൽ നിന്ന് കിട്ടുമ്പോൾ പഴയത് എടുത്തിട്ട് നാലഞ്ഞൂറ് ആയിരത്തൊക്കെ എടുക്കും. ചിലപ്പോൾ തരും.
ಹ್ಞೂ
ഞാൻ ചുമന കൊടുത്തിട്ടുണ്ട്. പിന്നെ കൊണ്ടാട്ടുന്നതുകൊണ്ട് കഷ്ടപ്പെടുക്കില്ല.
ಹ್ಞೂ ಹ್ಞೂ
ആരോ പണ്ടുകൊണ്ട് മൂവായിരത്തി ചോദിച്ചു, ഞാൻ പറഞ്ഞ് കൊടുക്കുന്നില്ല.
ಹ್ಞೂ ಹ್ಞೂ
കൊടുക്കുന്നുണ്ട്. അതിനുള്ളിൽ ഫുള്ള് പിച്ചളയാണ്. മിഷ്യൻ്റെ ഉള്ളിൽ മൊത്തം പിച്ചളയാണ്.
ಅದೇ.
ചുവന്ന സ്വർണ്ണം മാതിരി ഉണ്ട് അതിൻ്റെ കളർ.
ಓ, ಅದೆಂತದು?
ಗೊತ್ತಿಲ್ಲ. ಅದೇನಣ್ಣ?
ಟೇಪ್ ರೆಕಾರ್ಡ್ ರೇಡಿಯೋ.
ಆ, ಇದು ನೋಡಿ, ಓ, ಇದು.
ಅದು ಪೆಟ್ರೋಲ್ ಮ್ಯಾಕ್ಸ್.
ಓಹೋ.
ಪೆಟ್ರೋಲ್ ಮ್ಯಾಕ್ಸ್.
ಓ.
ಇದೆಂತ?
ಬರ್ನರ್ ಇಲ್ಲ, ಬೇರೊಂದು ಕ- ಸರಿ. ಅಲ್ಲ, ಕಾಟು ಹೊಡಿಯೋದು.
ಹ್ಞೂ ಹ್ಞೂ.
ಗಾಳಿ.
ಹಾಂ ಹಾಂ ಹಾಂ, ಅದು ಪೆಟ್ರೋಮ್ಯಾಕ್ಸ್ ಅಂತೆ.
ಯಾವುದು?
ಓ, ಅದು.
ಓ, ಅಲ್ಲಿ ಹಿಂದೆ.
Round round.
ಓ, ರೌಂಡ್ ಇದು.
ಹಾಂ.
ಹ್ಞೂ, ಹೌದು.
ಎಂತ ಇದು?
ಪೆಟ್ರೋಮ್ಯಾಕ್ಸ್.
ಎಂತ?
ಇದೆಲ್ಲ ಎಂತ ಪೆಟ್ಟಿಗೆಗಳು?
ಇದೆಲ್ಲ ಅದರ ಪಾರ್ಟ್ಸ್.
ಹ್ಞೂ.
ಪೆಟ್ಟಿ ಪಟ್ಟೆ ಹಳೆಯದು.
ಹ್ಞೂ ಹ್ಞೂ ಇದೆಂತ ಓ, ಇದು ಬಿಳಿದು?
ಬಿಳಿ ಅದು ರೇಡಿಯೋ, ಟೇಪ್ ರೆಕಾರ್ಡ್.
ಓ.
ಎರಡು ಅದು ಏರಿಯಲ್ ಏರಿಯಲ್ ನೋಡಿ.
ಹ್ಞೂ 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 ಹ್ಞೂ.
ಹ್ಞೂ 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 ಅದು ಹಿಂದಿನ ಪೆಟ್ಟಿಗೆಂತ?
ಅದು ಗ್ರಾಮ್ಫೋನು.
ಹಾಂ.
ಇದು.
ಹಾಂ, ಖಾಲಿ ಪೆಟ್ಟಿಗೆ.
ಹ್ಞೂ.
ಎಲ್ಲ ಒಂದೊಂದು ಪಾರ್ಟ್ಸ್ ಅದು ಇದೆಲ್ಲ.
ಹ್ಞೂ ಹ್ಞೂ.
ಇದರದೇ ಪಾರ್ಟ್ಸ್ ಉಂಟು ಹಾರ್ಮೋನಿಯಂ.
ಕಾರು ಮ್ಯೂಸಿಯಂ ನೋಡಿದ ಮೇಲೆ ಚಿಕ್ಲಿ ಹೊಳೆ ಡ್ಯಾಮಿನನ್ನು ನೋಡಲಿಕ್ಕೆ ಹೋದೆವು.
மீன் சில மீன் தப்பிச்சு வந்துடும். கீழே பார்த்தியா ஜியா? கீழே எவ்வளோ ஃபிஷ் போயிட்டு இருக்கு பாரு. இதுதான் இல்லையா உனக்கு?
அதை பிடிச்சி என்ன பண்ணுவாங்க?
இது நாமளே இப்போ ஜம்பாக அப்படியே விழுந்துட்டோம்னா என்ன ஆகும்?
ம்.
பறக்கும் போகிற சல்லுன்னு போனால் தண்ணியில் கன்னியாகுமரி பக்கத்துலாம் ஆ இந்த மாதிரி தண்ணி அப்படியே சரி இந்த
இது தேவையில்லாத வேலைன்னு சொல்லுவாங்க. விழுந்தா யார் பொறுப்பு?
ಇನ್ನು ನಾವು ಹೋದದ್ದು ವ್ಯಾಕ್ಸ್ ಮ್ಯೂಸಿಯಮ್ಮಿಗೆ. ಅದೆಲ್ಲವೂ ಅಲ್ಲೇ ನಾವು ಹೋಗ್ತಾ ಇರುವ ದಾರಿಯಾದ ಕಾರಣ ಅಲ್ಲಿಗೆ ಒಂದು ಸಲ ನೋಡಲಿಕ್ಕೆ ಅಂತ ಹೋದೆವು. ಆಮೇಲೆ ಚಿಕ್ಕಮ್ಮನ ಮನೆಗೆ ಹೋದೆವು.